ಎಲ್ರಿಗೂ ನಮಸ್ಕಾರ. ಈ ವಿಡಿಯೋನ ಎಸ್ಪೆಷಲಿ ಟೊಮೊಟೊ ಬೆಳೆಗಾರರು ನೋಡಲೇಬೇಕು, ಹಾಗೆ ಬೇರೆ ರೈತರಿಗೆ ಇದನ್ನ ಶೇರ್ ಮಾಡಬೇಕು. ಯಾಕಂದ್ರೆ ಟೊಮೊಟೊ ಬೆಳೆಗಾರರಿಗೆ ಪ್ರಸ್ತುತವಾಗಿ ಕಾಡ್ತಿರೋ ಸಮಸ್ಯೆ ಏನಂದ್ರೆ ಬಿಂಗಿ ವೈರಸ್ಸು. ಈ ಬಿಂಗಿ ವೈರಸ್ಗೆ ತುಂಬಾ ರಾಸಾಯನಿಕ ಸಿಂಪಡಣೆಗಳನ್ನು ಬಳಸಿ ಯಾವುದೇ ಫಲಿತಾಂಶ ಬರದೆ ಟೊಮೊಟೊ ಬೆಳೆಗಾರರು ಟೊಮೊಟೊ ಬೆಳೆಯನ್ನು ಅರ್ಧದಲ್ಲೇ ಕೈ ಬಿಡ್ತಾ ಇದ್ದಾರೆ. ಆದರೆ ಈಗ ಈ ಬಿಂಗಿ ವೈರಸ್ಗೆ ಒಂದು ಪರಿಹಾರ ಸಿಕ್ಕಿದೆ. ಏನಪ್ಪಾ ಅದು ಅಂದ್ರೆ, ಸಂಪೂರ್ಣವಾಗಿ ರಾಸಾಯನಿಕ ಮುಕ್ತವಾಗಿರುವಂತಹ WELLDONE ಹಾಗೂ DEFENDERನ ಸ್ಪ್ರೇ ಮಾಡೋದ್ರ ಮೂಲಕ ಈ ಒಂದು ಬಿಂಗಿ ವೈರಸ್ನ ಹತೋಟಿ ಮಾಡ್ಕೋಬಹುದು. ಈಗ ನೀವು ನೋಡ್ತಿರೋಂಥ ತೋಟ ಬಂದ್ಬಿಟ್ಟು ನಮ್ಮ ರೈತರಾಗಿರುವಂತಹ ಗಜೇಂದ್ರ ಅವ್ರದ್ದು. ಈ ತೋಟ ಇರುವಂಥದ್ದು ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಹುಲಿಮಂಗಲ ಹೊಸಕೋಟೆ ಅಂತ ಒಂದು ಗ್ರಾಮದಲ್ಲಿ ಈ ಒಂದು ತೋಟ ಇರುವಂಥದ್ದು. ಇವರು ಸಹ ನಾಟಿ ಮಾಡಿ ಹತ್ತು ಹನ್ನೆರಡು ದಿನದಲ್ಲಿ ಈ ಒಂದು ಟೊಮೊಟೊ ತೋಟಕ್ಕೆ ಬಿಂಗಿ ವೈರಸ್ ಅಟ್ಯಾಕ್ ಆಗಿತ್ತು. ಅದಾದ್ಮೇಲೆ WELLDONE ಹಾಗೂ DEFENDERನ ಸ್ಪ್ರೇ ಮಾಡ್ಕೊಂಡ್ ಬರ್ತಾ ಇದ್ದಾರೆ, ವಾರಕ್ಕೆ ಒಂದೊಂದು ಸ್ಪ್ರೇ ತರ. ವೈರಸ್ ಸ್ಪ್ರೆಡ್ಡಿಂಗ್ ಸ್ಟಾಪ್ ಆಗಿದೆ, ಮತ್ತೆ ವೈರಸ್ ಬಂದಿರೋ ಗಿಡದಿಂದನೇ ಹೊಸ ಕುಡಿ ಏನು ಬರ್ತಾ ಇದೆ ಅದು ನೀಟಾಗಿ ಓಪನ್ ಅಪ್ ಆಗಿ ಬರ್ತಾ ಇದೆ. ನೀವು ನೋಡ್ಬೋದು, ಈ ವಿಡಿಯೋದಲ್ಲಿ ತುಂಬಾ ಕ್ಲಿಯರ್ ಆಗಿ ಕಾಣಿಸುತ್ತೆ ನಿಮಗೆ. ಸೊ ನಮ್ಮ WELLDONE ಹಾಗೂ DEFENDERನ ತುಂಬಾ ಜನ ಟೊಮೊಟೊ ಬೆಳೆಗಾರರು ಬಳಸಿ ಈಗ ಉತ್ತಮ ಫಲಿತಾಂಶ ಪಡೆದಿದ್ದಾರೆ. ನಿಮ್ಮ ತೋಟದಲ್ಲಿ ಏನಾದರೂ ಬಿಂಗಿ ವೈರಸ್ ಹೆಚ್ಚಾಗಿ ಕಾಡ್ತಿದ್ರೆ WELLDONE ಹಾಗೂ DEFENDERನ ಬಳಸೋದ್ರ ಮೂಲಕ ಈ ಒಂದು ಬಿಂಗಿ ವೈರಸ್ನ ಹತೋಟಿ ಮಾಡ್ಕೋಬಹುದು. ಹಾಗೆ ಇದನ್ನ ಎಲ್ಲಾ ರೀತಿ ಬೆಳೆಗೂ ಇದನ್ನ ಬಳಸ್ಕೋಬಹುದು. ಹೆಚ್ಚಿನ ಮಾಹಿತಿಗೆ ನೀವು ನಮ್ಮನ್ನ ಸಂಪರ್ಕಿಸಬಹುದು. ಧನ್ಯವಾದಗಳು.